ಪ್ರಕೃತಿಯಲ್ಲಿ ನಾವು ಹಲವಾರು ಬಗೆಯ ಶಕ್ತಿಯನ್ನು ಕಾಣ್ತೇವೆ. ಚಲನಶಕ್ತಿ, ಪ್ರಚ್ಛನ್ನ ಶಕ್ತಿ, ಅವುಗಳೆರಡು ಯಾಂತ್ರಿಕ ಶಕ್ತಿಯ ವಿಧಗಳು. ಇನ್ನು ಕಾಂತಶಕ್ತಿ ಇದೆ, ಪರಮಾಣು ಶಕ್ತಿ ಇದೆ, ವಿದ್ಯುತ್ ಶಕ್ತಿ ಇದೆ. ಇವುಗಳನ್ನು ಎಲ್ಲವೂ ನಾವು ಎಲ್ಲವೂ ವಿವಿಧ ರೀತಿಯದ್ದು ಬೆಳಕು, ಸೌಂಡ್ ಎಲ್ಲವನ್ನು ನಾವು ಶಕ್ತಿಯ ವಿಧಗಳು ಅಂತ ಹೇಳ್ತೇವೆ. ಈ ಯಾಂತ್ರಿಕ ಶಕ್ತಿಯ ಎರಡು ವಿಧಗಳು ಹೇಳಿದ್ದು ಯಾವುದನ್ನು? ಪ್ರಚ್ಛನ್ನ ಶಕ್ತಿ ಅಥವಾ ವಿಭವ ಶಕ್ತಿ ಅಥವಾ ಪೊಟೆನ್ಷಿಯಲ್ ಎನರ್ಜಿ ಮತ್ತು ಕೈನೆಟಿಕ್ ಎನರ್ಜಿ ಅಥವಾ ಅದನ್ನು ಚಲನಶಕ್ತಿ ಅಂತ ಕರಿತೇವೆ. ಈ ಪ್ರಚ್ಛನ್ನ ಶಕ್ತಿ ಅಂದರೆ ಎತ್ತರದಲ್ಲಿಟ್ಟಂತಹ ವಸ್ತುವಿನಲ್ಲಿ ಅಡಕವಾಗಿರುವಂತಹ ಶಕ್ತಿ. ಅಂದರೆ ಅದು ಕೆಳಗೆ ಬಿದ್ದಾಗ, ನಮ್ಮ ತಲೆ ಮೇಲೆ ಒಂದು ಕಲ್ಲು ಬಿದ್ದರೆ ಎಷ್ಟು ನೋವಾಗ್ತದೆ. ಸುಮ್ಮನೆ ತಲೆ ಮೇಲೆ ಇಟ್ಟರೆ ನಮಗೆ ನೋವಾಗುವುದಿಲ್ಲ, ಎತ್ತರದಿಂದ ಬಿಟ್ಟಾಗ ನೋವಾಗ್ತದೆ ಹೇಳಿದರೆ ಅಲ್ಲಿ ಒಂದು ಶಕ್ತಿ ಅದರಲ್ಲಿ ಅಡಕವಾಗಿರ್ತದೆ, ಅದು ನಮಗೆ ನೋವನ್ನು ಉಂಟು ಮಾಡುದು. ಓಕೆ, ಪ್ರಚ್ಛನ್ನ ಶಕ್ತಿ ಅಥವಾ ಪೊಟೆನ್ಷಿಯಲ್ ಎನರ್ಜಿ ಇದು ಇದುವೇ ಮುಂದೆ ಕೈನೆಟಿಕ್ ಎನರ್ಜಿಯಾಗಿ ಪರಿವರ್ತನೆ ಆಗೋದು. ನೆನ್ಪಿಟ್ಕೊಳ್ಳಿ, ಮೇಲಿನಿಂದ ಕೆಳಗೆ ಬೀಳುವಾಗ ಅದು ಕೈನೆಟಿಕ್ ಎನರ್ಜಿಯಾಗಿ ಪರಿವರ್ತನೆ ಆಗ್ತದೆ, ಚಲನಶಕ್ತಿಯಾಗಿ ಅದು ಪರಿವರ್ತನೆ ಆಗ್ತದೆ. ಓಕೆ, ನೀವು ಈ ಕೈನೆಟಿಕ್ ಎನರ್ಜಿಯನ್ನು ಲೆಕ್ಕ ಹಾಕುವಾಗ, ಅಂದರೆ ಮೇಲಿನಲ್ಲಿರುವಂತಹ ಆ ವಸ್ತುವಿನಲ್ಲಿ ಎಷ್ಟು ಶಕ್ತಿ ಅಡಕವಾಗಿದೆ ಅಂತ ಹೇಳುವಾಗ ನೀವಲ್ಲಿ ಒಂದು ಸೂತ್ರವನ್ನು ಬಳಸ್ತೀರಿ. ಪೊಟೆನ್ಷಿಯಲ್ ಎನರ್ಜಿ ಅಥವಾ ಪ್ರಚ್ಛನ್ನ ಶಕ್ತಿ ಸಮ ಎಮ್ ಜಿ ಎಚ್. ಎಮ್ ಆ ವಸ್ತುವಿನ ರಾಶಿ, ಜಿ ನಾವು ಸಾಮಾನ್ಯವಾಗಿ ಲೆಕ್ಕಾಚಾರ ಮಾಡುವಾಗ ಹತ್ತು ಅಂತ ತಗೊಳ್ತೇವೆ ಅಥವಾ ನೈನ್ ಪಾಯಿಂಟ್ ಏಯ್ಟ್ ಅಲ್ವಾ. ಇನ್ನೊಂದು ಎಚ್ ಎಷ್ಟು ಎತ್ತರದಲ್ಲಿದೆ, ಎಮ್ ಜಿ ಎಚ್ ಅದರ ಸೂತ್ರ. ಹಾಗಾಗಿ ಒಂದು ವಸ್ತು ಎಷ್ಟು ಎತ್ತರದಲ್ಲಿದೆ, ಅದು ಒಂದು ಒಂದು ಮೀಟರ್ನ ಹತ್ತು ಮೀಟರ್ ಎತ್ತರದಲ್ಲಿದೆ, ಅದು ಒಂಬತ್ತು ಮೀಟರಿಗೆ ಇಳಿಯುವಾಗ ಅದರ ಪ್ರಚ್ಛನ್ನ ಶಕ್ತಿ ಎಷ್ಟು, ಆ ರೀತಿ ಹೇಳುವಾಗಲೂ ನೀವೇನು ಮಾಡಬೇಕಾದದ್ದು M G H A calculation ಮಾಡಬೇಕು. ಒಂಬತ್ತು ಮೀಟರ್ ಎತ್ತರದಲ್ಲಿ ಎಷ್ಟು ಅಂತ ಲೆಕ್ಕ ಹಾಕಬೇಕು, ಹತ್ತು ಮೀಟರ್ ಎತ್ತರದಲ್ಲಿ ಅದು ಎಷ್ಟು ಕನ್ವರ್ಟ್ ಆಗಿದೆ ಅಥವಾ ಅದು ಎಷ್ಟು ಬದಲಾವಣೆ ಆಗಿದೆ, ಅದಕ್ಕೆ ನೀವು ಆ ಎತ್ತರದ್ದು ನೀವು ಫಸ್ಟ್ ತಗೊಂಡು ಹತ್ತು ಮೀಟರ್ ಅಂತ ತಗೊಂಡಿರ್ತೀರಿ, ಆಮೇಲೆ ನೀವು ಕ್ಯಾಲ್ಕುಲೇಷನಲ್ಲಿ ಒಂಬತ್ತು ಮೀಟರ್ ಅಂತ ತಗೊಳ್ತೀರಿ. ಅದು ಎರಡರ ಡಿಫರೆನ್ಸೇ ಅಲ್ಲಿ ಅದು ಲಾಸ್ ಆದದ್ದು ಅಥವಾ ಅದು ಕನ್ವರ್ಟ್ ಆದದ್ದು ಲೆಕ್ಕ. ಓಕೆ, ಹಾಗಾದರೆ ಪ್ರಚ್ಛನ್ನ ಶಕ್ತಿ ಇನ್ನು ಚಲನಶಕ್ತಿಯಾಗಿ ಪರಿವರ್ತನೆ ಆಗುವುದು ಅಂತ ಹೇಳಿದೆ. ಈ ಚಲನಶಕ್ತಿ ನಾವು ರಸ್ತೆಯಲ್ಲಿ ಅದು ಯಾವುದೋ ಒಂದು ವಾಹನ ಓಡಾಡ್ತಾ ಇದೆ ಅದರದ್ದು ಈ ರೀತಿಯಲ್ಲೆಲ್ಲ ಕೇಳ್ಬೋದು. ಅಂತಹ ಸಂದರ್ಭದಲ್ಲಿ ಅರ್ಧ ಎಮ್ ವಿ ಸ್ಕ್ವೇರ್, ಇಲ್ಲಿ ಅರ್ಧ ಗುಣಿಸು ಎಮ್ ಅಂದ್ರೇನು ವಸ್ತುವಿನ ರಾಶಿ, ವಿ ಅಂದ್ರೇನು ಆ ವಸ್ತು ಎಷ್ಟು ವೇಗದಲ್ಲಿ ಹೋಗುತ್ತಾ ಇದೆ. ಓಕೆ, ಎಮ್ ವಿ ಸ್ಕ್ವೇರ್ನಲ್ಲಿ ನೀವು ಯಾವುದು ಕೈ ಕೈನೆಟಿಕ್ ಎನರ್ಜಿ ಅಥವಾ ಚಲನಶಕ್ತಿಯನ್ನು ಲೆಕ್ಕಾಚಾರ ಮಾಡ್ಬೋದು. ಈಗ ಪ್ರಚ್ಛನ್ನ ಶಕ್ತಿ ಮತ್ತು ಚಲನಶಕ್ತಿ ಇದೆಯಲ್ಲ, ಇದರಲ್ಲಿ ಲೆಕ್ಕಾಚಾರಗಳು ನಿಮಗೆ ಮಾಡಲಿಕ್ಕೆ ಬರ್ತದೆ, ಅಥವಾ ಸೂತ್ರಗಳನ್ನು ಕೇಳ್ಬೋದು, ಅಥವಾ ಒಂದು ವಸ್ತುವಿನಲ್ಲಿ ಒಂದು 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 ವಸ್ತುವನ್ನು ಒತ್ತಿ ಇಡಲಾಗಿದೆ, ಇದರಲ್ಲಿರುವ ಶಕ್ತಿ ಯಾವುದು ಅಂತ ಕೇಳ್ಬೋದು. ಒತ್ತಿ ಬಿಟ್ಟ ನಂತರ ಯಾವ ಶಕ್ತಿ ಇದೆ ಅಂತ ಕೇಳಿದ್ರೆ ಆಗ ನೀವು ಚಲನಶಕ್ತಿ ಅಂತ ಕ ಬ ಕರಿಬೇಕು. ಅಂದರೆ ಪ್ರಚ್ಛನ್ನ ಶಕ್ತಿಯೇ ಅದು ಚಲನಶಕ್ತಿಯಾಗಿ ಅಲ್ಲಿ ಮಾರ್ಪಡುವುದು. ಒತ್ತಿ ಇಟ್ಟದ್ದನ್ನು ಬಿಟ್ಟಿದೆ ಅಂತ ಹೇಳಿದಾಗ ಅಲ್ಲಿ ಉಂಟಾದದ್ದು ಚಲನಶಕ್ತಿ. ಒತ್ತಿ ಇಟ್ಟಿದೆ ಅಂತ ಹೇಳುವಾಗ ಒಂದು ಸ್ಪ್ರಿಂಗನ್ನು ಒತ್ತಿ ಇಡಲಾಗಿದೆ, ಅದರಲ್ಲಿ ಅಡಕವಾಗಿರುವಂತಹ ಶಕ್ತಿ ಅಂತ ಕೇಳಿದರೆ ಅದು ಪ್ರಚ್ಛನ್ನ ಶಕ್ತಿ ಅಥವಾ ವಿಭವ ಶಕ್ತಿ ಅಂತ ಕೂಡ ಶಬ್ದ ಕೊಡ್ಬೋದು, ಪೊಟೆನ್ಷಿಯಲ್ ಎನರ್ಜಿ ಇಂಗ್ಲೀಷಲ್ಲಿ. ಓಕೆ, ಈ ಪ್ರಚ್ಛನ್ನ ಶಕ್ತಿ, ವಿಭವ ಶಕ್ತಿ ಯಾಂತ್ರಿಕ ಶಕ್ತಿಯ, ಮೆಕ್ಯಾನಿಕಲ್ ಎನರ್ಜಿಯ ಎರಡು ವಿಧಗಳು. ಇದಿಷ್ಟನ್ನು ನೆನಪಿಟ್ಕೊಳ್ಳಿ.